ಎಲ್ಲರಿಗೂ ಸ್ವಾಗತ. ಇದು ನಮ್ಮ ಆಳವಾದ ಅಧ್ಯಯನ. ಇವತ್ತಿನ ನಮ್ಮ ವಿಷಯ ಹೃದಯದಿಂದ ಕ್ಷಮಿಸುವುದು. ನಮ್ಮತ್ರ ಎರಡು ಮುಖ್ಯ ಆಧಾರಗಳಿವೆ. ಒಂದು ಬೈಬಲ್ನ ಮ್ಯಾಥ್ಯೂ 18ನೇ ಅಧ್ಯಾಯದ 35ನೇ ವಚನ, ಇನ್ನೊಂದು ಅದಕ್ಕೆ ಸಂಬಂಧಪಟ್ಟ ಹಾಗೆ ರೀಪ್ರಿಂಟ್ 2296 ಅನ್ನೋ ಒಂದು ಹಳೇ ಬೈಬಲ್ ವಿದ್ಯಾರ್ಥಿಗಳ ವ್ಯಾಖ್ಯಾನ. ಸೊ ನಮ್ಮ ಗುರಿ ಏನು ಅಂದ್ರೆ, ಈ ಮೂಲಗಳ ಪ್ರಕಾರ ಹೃದಯಪೂರ್ವಕ ಕ್ಷಮೆ ಅಂದ್ರೆ ನಿಜವಾಗ್ಲೂ ಏನು ಅಂತ ಸ್ವಲ್ಪ ಆಳವಾಗಿ ನೋಡೋಣ. ಇದು ನಾವು ಸಾಮಾನ್ಯವಾಗಿ ಅನ್ಕೊಳ್ಳೋದಕ್ಕಿಂತ ಬೇರೆ ಇರ್ಬೋದಾ? ಸರಿ, ಹಾಗಾದ್ರೆ ಮ್ಯಾಥ್ಯೂ 18:35ರಿಂದ ಶುರು ಮಾಡೋಣ ಅಲ್ವಾ? ವಚನ ಹೇಳುತ್ತೆ, ನೀವು ಪ್ರತಿಯೊಬ್ಬರೂ ನಿಮ್ಮ ಸಹೋದರರ ತಪ್ಪುಗಳನ್ನ ನಿಮ್ಮ ಹೃದಯಗಳಿಂದ ಕ್ಷಮಿಸದಿದ್ದರೆ ನನ್ನ ಸ್ವರ್ಗೀಯ ಪಿತನೂ ಸಹ ನಿಮ್ಮನ್ನು ಕ್ಷಮಿಸುವುದಿಲ್ಲ ಅಂತ. ಇದು ಒಂಥರ ನೇರವಾದ ಮಾತು, ಸ್ವಲ್ಪ ಎಚ್ಚರಿಕೆ ತರನೂ ಇದೆ, ಹೌದಲ್ವೇ?
ಹೌದು, ಖಂಡಿತ. ಇಲ್ಲಿ ಮುಖ್ಯವಾದ ಪದಗಳು ನಿಮ್ಮ ಹೃದಯಗಳಿಂದ ಅನ್ನೋದು. ಅಂದ್ರೆ ಇದು ಕೇವಲ ಬಾಯಿ ಮಾತಲ್ಲಿ ಹೇಳೋದಲ್ಲ ಅಥವಾ ಸುಮ್ಮನೆ ತೋರಿಕೆಗಲ್ಲ. ನಾವು ನೋಡ್ತಿರೋ ರೀಪ್ರಿಂಟ್ 2022 ಕೂಡ ಇದನ್ನೇ ಒತ್ತಿ ಹೇಳುತ್ತೆ ಗೊತ್ತಾ? ಕ್ಷಮೆ ಅನ್ನೋದು ಏನೋ ಒಂದು ಘಟನೆ ನಡೆದಾಗ ನಾವು ಕೊಡುವ ರಿಯಾಕ್ಷನ್ ಮಾತ್ರ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಅದು ನಮ್ಮಲ್ಲಿ ಯಾವಾಗ್ಲೂ ಇರಬೇಕಾದ ಒಂದು ಮಾನಸಿಕ ಭಾವನಾತ್ಮಕ ಸ್ಥಿತಿ, ಒಂದು ಮನೋಭಾವ ಅಂತ ಹೇಳ್ಬೋದು.
ಅಂದ್ರೆ ಯಾರಾದ್ರೂ ತಪ್ಪು ಮಾಡ್ದಾಗ, ನಮ್ಗೆ ನೋವಾದಾಗ ಕೋಪ ಬರೋದು ಸಹಜ ಅಲ್ವಾ? ಆದ್ರೆ ಈ ಮೂಲಗಳ ಪ್ರಕಾರ ಆ ಕೋಪವನ್ನ, ಆ ಬೇಸರವನ್ನ ನಮ್ಮ ಹೃದಯದಲ್ಲಿ ಹಾಗೆ ಇಟ್ಕೋಬಾರ್ದು. ಬದಲಿಗೆ ನಮ್ಮ ಒಳ ಮನಸ್ಥಿತಿ ಯಾವಾಗ್ಲೂ ಕ್ಷಮೆಯ ಕಡೆಗೆ ಇರ್ಬೇಕು ಅಂತ ಅನ್ಸತ್ತೆ. ಆ ರೀಪ್ರಿಂಟ್ ಹೇಳುತ್ತಲ್ಲ, ನಮ್ಮ ಹೃದಯದಲ್ಲಿ ಕ್ಷಮೆ ಮತ್ತು ಸದ್ಭಾವನೆ ಬಿಟ್ಟು ಬೇರೆ ಯಾವ ಭಾವನೆನೂ ಇರ್ಬಾರ್ದು ಅಂತ.
ಕರೆಕ್ಟ್. ಅದು ಬಹಳ ಮುಖ್ಯವಾದ ಮಾತು. ವ್ಯಾಖ್ಯಾನ ಇದನ್ನ ಹೇಗೆ ವಿವರಿಸುತ್ತೆ ಅಂದ್ರೆ, ಇದು ಕೇವಲ ರಿಯಾಕ್ಷನ್ ಅಲ್ಲ, ಬದಲಿಗೆ ಒಂದು ಪ್ರೋಆಕ್ಟಿವ್ ನಿಲುವು. ಅಂದ್ರೆ ಬೇರೆಯವರ ತಪ್ಪುಗಳು ಎಷ್ಟೇ ದೊಡ್ಡದಾಗಿದ್ರೂ ಸರಿ, ಅಥವಾ ಅವರು ಅದಕ್ಕೆ ಪಶ್ಚಾತ್ತಾಪ ಪಡ್ತಾರೋ ಇಲ್ವೋ ಅನ್ನೋದು ಕೂಡ ಎರಡನೇ ಮಾತು. ನಮ್ಮ ಕಡೆಯಿಂದ ಕರುಣೆ, ಕ್ಷಮಿಸುವ ಮನಸ್ಸಿರಬೇಕು ಅಂತ. ಯಾಕಂದ್ರೆ ಈ ಮೂಲಗಳು ಹೇಳೋ ಪ್ರಕಾರ ದೇವರು ನಮ್ಮ ಕಡೆಗೆ ತೋರ್ಸೋ ಕರುಣೆ ಹಾಗೆ ಇರುತ್ತೆ, ದೀರ್ಘಶಾಂತಿ. ಸೊ ನಾವು ಆ ಮಾದರಿನ ಫಾಲೋ ಮಾಡಬೇಕು. ಹಾಗಾಗಿ ಯಾರಾದರೂ ಪಶ್ಚಾತ್ತಾಪ ಪಟ್ರೆ ನಾವು ಅವರನ್ನ ಕ್ಷಮಿಸ್ಲಿಕ್ಕೆ ಉತ್ಸುಕರಾಗಿರಬೇಕು, ಸಿದ್ಧರಿರಬೇಕು.
ಈ ನಿರಂತರ ಕ್ಷಮಾಸ್ಥಿತಿ ಅನ್ನೋದು ಕೇಳಲಿಕ್ಕೆ ಚೆನ್ನಾಗಿದೆ, ಆದರ್ಶ ಅನಿಸುತ್ತೆ. ಆದ್ರೆ ರಿಯಲ್ ಲೈಫ್ನಲ್ಲಿ ನೋಡಿ, ನೋವು ತುಂಬಾ ಫ್ರೆಶ್ ಆಗಿದ್ದಾಗ ಅಥವಾ ತಪ್ಪು ಮಾಡದವರು ಬಂದು ಸಾರಿ ಕೇಳ್ದಿದ್ದಾಗ ಇದನ್ನ ಪಾಲ್ಸೋದು ಒಂಥರ ಚಾಲೆಂಜಿಂಗ್ ಅಲ್ವಾ? ಈ ವ್ಯಾಖ್ಯಾನದಲ್ಲಿ ಇದರ ಬಗ್ಗೆ ಏನಾದ್ರೂ ಇದೆಯಾ ಸುಳಿವು?
ನೇರವಾಗಿ ಚಾಲೆಂಜಸ್ ಬಗ್ಗೆ ಮಾತಾಡದೇ ಇದ್ಲೂ ಆ ರೀಪ್ರಿಂಟ್ ಒಂದು ಉದಾಹರಣೆ ಕೊಡುತ್ತೆ.
ತೊರೆದು ಹೋದ ಮಗನ ತಂದೆ ಉದಾಹರಣೆ ಅದು ಪರೋಕ್ಷವಾಗಿ ಉತ್ತರ ಕೊಡುತ್ತೆ ಅನ್ಸುತ್ತೆ. ಆ ಮಗ ದೊಡ್ಡ ತಪ್ಪು ಮಾಡಿದ್ದ, ಆಸ್ತಿಯೆಲ್ಲ ಹಾಳ್ಮಾಡ್ ಹೋಗಿದ್ದ. ಆದ್ರೆ ಅವನು ಪಶ್ಚಾತ್ತಾಪದಿಂದ ವಾಪಸ್ ಬರ್ತಿದ್ದಾನೆ ಅಂತ ಗೊತ್ತಾದಾಗ ಆ ತಂದೆಯ ರಿಯಾಕ್ಷನ್ ನೋಡಿ.
ಹೌದು, ಆ ಕಥೆ ಗೊತ್ತು. ಮಗ ವಾಪಸ್ ಬಂದಾಗ ತಂದೆ ಓಡಿ ಹೋಗಿ ತಬ್ಕೊಳ್ತಾನೆ, ಖುಷಿ ಪಡ್ತಾನೆ.
ಹೌದು. ಇಲ್ಲಿ ಗಮನಿಸ್ಬೇಕಾದ ಏನು ಅಂದ್ರೆ, ವ್ಯಾಖ್ಯಾನದ ಪ್ರಕಾರ ಆ ತಂದೆ ಮಗನಿಂದ ದೊಡ್ಡದಾಗಿ ತಪ್ಪೊಪ್ಪಿಗೆ ಕೇಳಲಿಲ್ಲ. ನೀನು ಹೀಗ್ ಮಾಡಿದೆ, ಹಾಗ್ ಮಾಡಿದೆ ಅಂತ ವಿವರಣೆ ಕೇಳಲಿಲ್ಲ. ಅವನೇನು ಪ್ರಾಮಿಸ್ ಕೇಳಲಿಲ್ಲ. ಕೇವಲ ನಮ್ರತೆಯಿಂದ ಪಶ್ಚಾತ್ತಾಪದಿಂದ ಬರ್ತಿರೋ ಮಗನನ್ನ ಅರ್ಧ ದಾರಿಯಲ್ಲೇ ಭೇಟಿಯಾಗೋಕೆ ಓಡಿಹೋದ. ಅವನಿಗೆ ಪೂರ್ಣ ಸಹಭಾಗಿತ್ವ ಮತ್ತು ಸಹೋದರತ್ವದ ನಿಲುವಂಗಿ ತೊಡಸ್ತಾ ಅಂತ ಹೇಳುತ್ತೆ. ಅಂದ್ರೆ ಸಂಪೂರ್ಣವಾಗಿ ಮತ್ತೆ ಒಪ್ಕೊಂಡ, ಯಾವುದೇ ಕಂಡೀಷನ್ ಇಲ್ಲದೆ. ಇದು ಪಶ್ಚಾತ್ತಾಪ ಪಡೋವರನ್ನು ನಾವು ಹೇಗೆ ಕ್ಷಮಿಸಬೇಕು ಅನ್ನೋದಕ್ಕೆ ಒಂದು ಸ್ಟ್ರಾಂಗ್ ಮಾಡೆಲ್. ಇದು ಕ್ಷಮಿಸುವೋರ್ ಕಡೆಯಿಂದ ಉದಾರತೆ, ಕರುಣೆ ಮತ್ತೆ ಆಕ್ಟಿವ್ ಆಗಿ welcome ಮಾಡೋದನ್ನ ಒತ್ತಿ ಹೇಳುತ್ತೆ.
ಇದು ನಿಜವಾಗ್ಲೂ ಕ್ಷಮಿಸುವವರ ಮೇಲೆ ಜಾಸ್ತಿ ಜವಾಬ್ದಾರಿ ಹಾಕಿದ ಹಾಗೆ ಅನ್ಸುತ್ತೆ ಅಲ್ವಾ? ಕೇವಲ ಸರಿ ಕ್ಷಮಿಸಿದೆ ಅಂತ ಹೇಳಿ ಸುಮ್ನಾಗೋದಲ್ಲ, ಬದಲಿಗೆ ಆ ಸಂಬಂಧನ ಸರಿ ಮಾಡೋಕೆ, ಆ ವ್ಯಕ್ತಿನ ಮತ್ತೆ ನಮ್ ಜೊತೆ ಸೇರಿಸ್ಕೊಳ್ಳೋಕೆ ನಾವೇ ಪ್ರಯತ್ನ ಪಡ್ಬೇಕು ಆಕ್ಟಿವ್ ಆಗಿ. ಇದು ಸುಲಭದ ಮಾತಲ್ಲ.
ನಿಜ, ಸುಲಭವಲ್ಲ. ಒಟ್ನಲ್ಲಿ ಹೇಳೋದಾದ್ರೆ ಈ ಮೂಲಗಳು ಏನ್ ಹೇಳ್ತಿವೆ ಅಂದ್ರೆ, ಹೃದಯಪೂರ್ವಕ ಕ್ಷಮೆ ಅಂದ್ರೆ ಅದು ಒಂದು ಆಂತರಿಕ ಬದಲಾವಣೆ. ಅದು ಬರೀ ನೋವನ್ನ ಮರೆಯೋದಲ್ಲ ಅಥವಾ ಕೋಪವನ್ನ ಅದುಮಿಟ್ಟುಕೊಳ್ಳೋದಲ್ಲ. ಅದು ಒಂದು ಸಕ್ರಿಯವಾದ, ಕೃಪೆಯಿಂದ ತುಂಬಿದ ನಿರಂತರವಾದ ಮನಸ್ಥಿತಿ. ಈ ಮನಸ್ಥಿತಿ ಯಾವಾಗಲೂ ಒಳ್ಳೆಯದನ್ನೇ ಬಯಸುತ್ತೆ ಮತ್ತೆ ಸಂಬಂಧಗಳನ್ನ ಸರಿಪಡಿಸೋಕೆ, ಸಾಮರಸ್ಯಕ್ಕೆ ದಾರಿ ಮಾಡ್ಕೊಡೋಕೆ ಯಾವಾಗಲೂ ರೆಡಿ ಇರುತ್ತೆ.
ಹಾಗಾದ್ರೆ ನಾವಿದ್ರಿಂದ ಕಲಿಯೋ ಮುಖ್ಯ ಪಾಠ ಏನು? ಸಾಮಾನ್ಯವಾಗಿ ನಾವು ಕ್ಷಮೆನ ಒಂದು ಈವೆಂಟ್ ತರ ನೋಡ್ತೀವಿ. ಯಾರೋ ಬಂದು ಕ್ಷಮೆ ಕೇಳ್ದಾಗ ನಾವು ಕೊಡ್ತೀವಿ. ಆದ್ರೆ ಈ ವ್ಯಾಖ್ಯಾನ ಅದಕ್ಕಿಂತ ಆಳವಾದ, ಹೆಚ್ಚು ಚಾಲೆಂಜಿಂಗ್ ಐಡಿಯಾ ಕೊಡ್ತಿದೆ. ಕ್ಷಮೆ ಅನ್ನೋದು ಬೇರೆಯವರ ಆಕ್ಷನ್ ಮೇಲೆ ಡಿಪೆಂಡ್ ಆಗಿಲ್ಲ. ಅದು ನಮ್ಮ ಹೃದಯದ ಒಂದು ಕಂಟಿನ್ಯೂಯಸ್ ಸ್ಟೇಟ್, ಒಂದು ಜೀವನ ವಿಧಾನ. ಇದು ನಮ್ಮ ಸಾಮಾನ್ಯ ತಿಳುವಳಿಕೆಯನ್ನ ಖಂಡಿತ ಪ್ರಶ್ನಿಸುತ್ತೆ.
ಖಚಿತವಾಗಿ, ಖಚಿತವಾಗಿ. ಇದೆಲ್ಲ ಕೇಳಿದ ಮೇಲೆ ಒಂದು ಪ್ರಶ್ನೆ ಮೂಡುತ್ತೆ ನೋಡಿ. ಬೇರೆಯವರು ತಮ್ಮ ತಪ್ಪಿಗೆ ಪಶ್ಚಾತ್ತಾಪ ಪಡೋಕ್ಕೂ ಮೊದಲೇ, ಅಥವಾ ಒಂದು ವೇಳೆ ಅವರು ಯಾವತ್ತೂ ಪಶ್ಚಾತ್ತಾಪ ಪಡದೇನೆ ಹೋದ್ರೂ ಕೂಡ, ಈ ಕ್ಷಮೆಯ ಮನೋಭಾವನನ್ನ, ಈ ಸದ್ಭಾವನೆಯನ್ನ ನಮ್ಮ ಹೃದಯದಲ್ಲಿ ಯಾವಾಗಲೂ ಜೀವಂತವಾಗಿಟ್ಕೊಳ್ಳೋಕ್ ಬೇಕಾದ ಆಂತರಿಕ ಶಕ್ತಿ ಯಾವುದು? ಅದಕ್ಕೆ ಬೇಕಾದ ತಿಳುವಳಿಕೆ, ಪ್ರೇರಣೆ ಎಲ್ಲಿಂದ ಬರುತ್ತೆ? ಇದು ಕೇವಲ ಒಂದು ಧಾರ್ಮಿಕ ಆಜ್ಞೆನಾ ಅಥವಾ ನಮ್ಮ ಸ್ವಂತ ಮಾನಸಿಕ, ಭಾವನಾತ್ಮಕ ಆರೋಗ್ಯಕ್ಕೆ ಇದು ನಿಜವಾಗ್ಲೂ ಬೇಕಾ? ಇದು ನಾವೆಲ್ಲರೂ ಸ್ವಲ್ಪ ಯೋಚನೆ ಮಾಡಬೇಕಾದ ವಿಷಯ ಅನ್ಸುತ್ತೆ.